ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿಗೆ Lokayukta ಕ್ಲೀನ್ ಚೀಟ್ ವಿಚಾರವಾಗಿ ನಿನ್ನೆ ಬೀದರ್ನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರುವ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ EshwarKhandre, ಇದು ಸತ್ಯಕ್ಕೆ ಸಂದ ಜಯ, ಸತ್ಯಮೇವ ಜಯತೆ. ವಿಪಕ್ಷಗಳಿಗೆ Lokayukta ಮೇಲೆ ವಿಶ್ವಾಸವಿಲ್ಲ, ನ್ಯಾಯಾಂಗದ ಮೇಲೆ ವಿಶ್ವಾಸ ಇಲ್ಲ, ತನಿಖಾ ಸಂಸ್ಥೆಗಳ ಮೇಲೆ ವಿಶ್ವಾಸ ಇಲ್ಲ, ಪೊಲೀಸರ ಮೇಲೆ ಕೂಡ ವಿಶ್ವಾಸ ಇಲ್ಲ. ಯಾರ ಮೇಲೂ ವಿಶ್ವಾಸ ಇಲ್ಲ ಅಂದ್ರೆ ಹೆಂಗೆ? ಸತ್ಯ ಇದ್ದಿದ್ದನ್ನ Lokayukta ಹೇಳಿದೆ, ಅದು ಸ್ವಾಯತ್ತ ಸಂಸ್ಥೆ. Lokayukta ಮೇಲೆ ಯಾರೂ ಒತ್ತಡ ಹೇರೋಕೆ ಆಗಲ್ಲ ಎಂದು ಹೇಳಿದರು. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.
ಸರ್, 20
ಸತ್ಯಕ್ಕೆ ಜಯ, ಸತ್ಯಮೇವ ಜಯತೆ.
ಇಲ್ಲ, ಸಿಎಂ ಅವರು Lokayukta ಮೇಲೆ ಪ್ರಭಾವ ಬೀರಿದ್ದಾರೆ.
ಪ್ರಭಾವ ಬೀರಿದ್ದಾರೆ, ಹೀಗಾಗಿ ಕ್ಲೀನ್ ಚೀಟ್ ಕೊಟ್ಟಿದೆ ಅಂತ.
ನೋಡಿ, ಈಗ ವಿರೋಧ ಪಕ್ಷದವರಿಗೆ Lokayukta ಮೇಲೆ ವಿಶ್ವಾಸ ಇಲ್ಲ, ನ್ಯಾಯಾಂಗದ ಮೇಲೆ ವಿಶ್ವಾಸ ಇಲ್ಲ, ತನಿಖಾ ಸಂಸ್ಥೆಗಳ ಮೇಲೆ ವಿಶ್ವಾಸ ಇಲ್ಲ, ಸಿಒಡಿ ಮೇಲೆ ವಿಶ್ವಾಸ ಇಲ್ಲ, ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ. ಯಾರ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ಇವತ್ತು ಇವ್ರ ಆಡಳಿತದಲ್ಲಿ ಏನ್ ನಡೆದಿತ್ತು? ಏನ್ ಸತ್ಯ ಇದ್ದಿದ್ದೆ ಲೋಕಾಯುಕ್ತವ್ರು ಹೇಳಿದ್ದಾರೆ. ಮತ್ತೆ
ಅಲ್ಲ ಸರ್, ಕ್ಲೀನ್ ಚಿಟ್ ಕೊಡ್ತೀವಿ ಅಂತ ಮೊದಲೇ ನಾವು ಹೇಳಿದ್ವಿ ಅಂತ ಅದೇ ರೀತಿ ಮಾಡ್ತಾರೆ ತನಿಖಾಧಿಕಾರಿಗಳು ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಸತ್ಯ ಇದ್ದಿದ್ದು ಹೇಳಿದ್ದಾರೆ. Lokayukta ಸ್ವಾಯತ್ತ ಸಂಸ್ಥೆ ಇದೆ. Lokayukta ಮೇಲೆ ಯಾರು ಪ್ರಭಾವ ಬೀರ್ಲಿಕ್ಕೆ ಬರೋದಿಲ್ಲ.
ಸರ್.